ಶ್ರೀ ಮಲರಾಯ ದೈವಸ್ಥಾನ ಬಂಗ್ರಮಂಜೇಶ್ವರ ಶ್ರೀ ಮಲರಾಯ ಬಂಟ ಮತ್ತು ಬೊಬ್ಬರಿಯ ವರ್ಷಾವಧಿ ಉತ್ಸವ ಮೂರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಮಲರಾಯ ದೈವಸ್ಥಾನ ಬಂಗ್ರಮಂಜೇಶ್ವರ ಇಲ್ಲಿನ ವರ್ಷಾವಧಿ ಉತ್ಸವವು ಇಪ್ಪತ್ತೊಂಬತ್ತನೇ ತಾರೀಕಿನಂದು ರಾತ್ರಿ ಪ್ರಾರಂಭವಾಗಿ ಇಂದು ಮಧ್ಯಾಹ್ನ ಮಲರಾಯ ದೈವದ ಕೋಲದೊಂದಿಗೆ ಸಮಾಪ್ತಿಗೊಂಡಿತು. ಪ್ರಥಮ ದಿನ ಬೆಳಗ್ಗೆ ಗಣಹೋಮ, ರಾತ್ರಿ ಶ್ರೀದೈವದ ಭಂಡಾರ ಏರುವ ಕಾರ್ಯಕ್ರಮ ನಡೆದರೆ, ಮರುದಿನ ಅಂದರೆ ಒಂದನೇ ತಾರೀಕಿನಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಮಲರಾಯ ದೈವಗಳ ನೇಮೋತ್ಸವ, ಸಂಜೆ ಶ್ರೀ ಬಂಟ ದೈವಗಳ ನೇಮೋತ್ಸವ, ರಾತ್ರಿ ಶ್ರೀ ಮಲರಾಯ ದೈವದ ಒಲಸರಿ ನಡೆಯಿತು. ಇಂದು ಮುಂಜಾನೆ ಶ್ರೀ ಬಂಟ ದೈವದ ಒಲಸರಿ, ನಂತರ ಬೊಬ್ಬರಿಯ ದೈವದ ಕೋಲದೊಂದಿಗೆ ಕಾರ್ಯಕ್ರಮ ಸಮಾಪ್ತಿಗೊಂಡಿತು.
ಊರುಡ್ದು ನಾಗಮ್ಮ ಬಾಲಮ್ಮ ಪನ್ಪಿನ ಪೊನ್ನನ ಸೆರಂಗು ಬತ್ತದು ಬತ್ತದು ಮುಕ್ಕಟ್ಟದ ಮಂಜೇಶ್ವರ ಮುಕ್ಕಟ್ಟದ ಮಣ್ಣುಡಿ ನೆಲೆಯಾಯಿನ ಆ ಕಾಲೊಡ್ದು ಈ ಕಾಲ ಮುಟ್ಲ ನಮ್ಮ ಹಿರಿಯಕ್ಲು ಮಂತೊಂದು ಬತ್ತಿತ್ತಿನ ಕಟ್ಟು ವಾ ರೀತಿಡು ವಾ ರೂಪಡು ವಾ ಗೈಡು ಇಂಚೆ ವಾ ಕಟ್ಟು ಮಂತೊಂದು ಬತ್ತೆರ ಅವೇಲು ವರ್ಷಗಳ ನಡುಪಿತ್ತ ಮೂಜಿಂತ ಕಾಲಾವಧಿ ಉತ್ಸವ ಕಾಲಾವಧಿ ಅಗ್ರಹಾರದ ಬಟ್ಟಡ ದಿನನು ಗೊತ್ತು ಮಂತೊಂಡ ತಂತ್ರಿದಾರಲಡ ಗಣಪತಿ ಐಟು ಕೊಡು ಗಣಪತಿ ಹೋಮ ಮನ್ಪಾದ್ ನವಕಲಸಾಭಿಷೇಕ ಮಂತದ್ದು ಗೋಡೆಗಾಂಡ ಪುಸ್ತಕ ಪೂಜೆ ಪುರಸ್ಕಾರ ಮಂತದ್ದು ಕೊಡಿಯೇರಾಯ ಕೊಡಿಯೇರದ ತದನಂತರ ಆತರಡು ಭಂಡಾರ ಏರಿಯ ಇತ್ತ ನಮ್ಮ ಮಾತೆಲ್ಲಿದ್ದದ್ದು ನಮ್ಮ ಮಲರಾಯನ ಕೊಟ್ಟೆದಾಯನ ಗುಂದದ ಉಂತಿಚಿತ್ತಿನ ವೇಲೆಗಲೆಗಡ ವಿಷ ಉಂಡ ಅಮೃತ ಉಂಡ ಅಂದು ಸರಿ ಅಂದು ವಿಷ ಇತ್ತನ್ನ ಕಾರಮರಾಜ ಬಾರಾದ ಕೊರದು ಅಮೃತನ ಅಯ್ಯರ ಏರನೋ ದೆಕ್ಕಲ್ಗಳು ಕಾಲಾವಂದಿ ಮಾಮಲ್ಲ ಗೌರವತಾರವಾಯಿನ ಮಲರಾಯ ಇತ್ತೊಂದಿಲ್ಲ, ಮಾಮಲ್ಲ ಉಗ್ರವತಾರವಾಯಿನ ಬಂಟ ಇತ್ತೊಂದಿಲ್ಲ, ಭೂಮಿಡಿ ಬತ್ತಿನ ವಕ್ರ ಆಕಾಶ ಮುಟ್ಲ ವರ್ಣ ರಂಜಿತವಾಯಿನ ಬೊಬ್ಬರ ಇತ್ತೊಂದಿಲ್ಲ, ಮಿತ್ತ ಸ್ವಾಮಿ ಇತ್ತೊಂದಿಲ್ಲ, ತೀರ್ಥ ಭೂಮಿ ತಾಯಿ ಇತ್ತೊಂದಿಲ್ಲ, ಅಪ್ಪೆ ನಲ್ವೇರು ದಯ್ಯಂಗಳು ಇತ್ತೊಂದಿಲ್ಲ, ಸುಬ್ರಾಯ ದೇವರು ಇತ್ತೊಂದಿಲ್ಲ, ಬಡಾಜ ಮಾಲಿಂಗೇಶ್ವರ ದೇವರು ಇತ್ತಂದ, ಬೂಡದ ಗಣಪತಿ ದೇವರಿಲ್ಲ, ತ್ರಿಪುರ ಸುಂದರ ಅಪ್ಪೆ ತಲದ ನಾಗದೇವರು ಇತ್ತಂದ ಮಾರಿನ ಉಂತದ ಕಟ್ಟಿತ್ತಿನ ರಥ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.